ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನ ಒಂದು ಕನಸು ಒಂದು ಅದ್ಭುತವಾದ ಒಂದು ಮನೆಯನ್ನು ಕಟ್ಟಬೇಕು ಅನ್ನೋದು. ಅಂತಹ ಒಂದು ಮನೆಯನ್ನು ಕಟ್ಟೋದಕ್ಕೋಸ್ಕರ ನಾವು ಸಾಕಷ್ಟು ಜಾಗಗಳಲ್ಲಿ ಒಂದು ಜಾಗದ ಪರಿಶೀಲನೆಯನ್ನು ಮಾಡ್ತೇವೆ. ಉತ್ತಮವಾದ ಒಂದು ವ್ಯವಸ್ಥೆ ಉಳ್ಳ ಒಂದು ಜಾಗ ಸಿಕ್ಕಿದ್ರೆ ಒಂದು ಇರೋದಕ್ಕೆ ಮನೆಯನ್ನು ಕಟ್ಟಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅಂತಹ ಒಂದು ಆಸೆಗಳುಳ್ಳ ಒಬ್ಬ ವ್ಯಕ್ತಿಗೆ ನೆಲಮಂಗಲದ ಕೂಗಳತೆ ದೂರದಲ್ಲಿರ್ತಕ್ಕಂತಹ ಒಂದು ಏನು ರಾಕ್ ರೆಸಿಡೆನ್ಸಿ ಅಂತಕ್ಕಂತಹ ಒಂದು ಲೇಔಟ್ ನಿರ್ಮಾಣ ಆಗಿದೆ. ಈ ಒಂದು ಲೇಔಟ್ನಲ್ಲಿ ಬಹಳಷ್ಟು ಸೌಕರ್ಯಗಳನ್ನು ಈ ಒಂದು ಲೇಔಟ್ನ ಮಾಲೀಕರು ಗ್ರಾಹಕರಿಗೆ ಒದಗಿಸಿದ್ದಾರೆ. ಬನ್ನಿ, ಆ ಒಂದು ಲೇಔಟ್ನ ಸಂಪೂರ್ಣ ಚಿತ್ರಣವನ್ನು ತಮಗೆ ತೋರಿಸುತ್ತಾ ಅದ್ಭುತವಾದ ಒಂದು ಮನೆ ಕಟ್ಟೋದಕ್ಕೆ ನಾವು ನಿಮಗೆ ಸಹಾಯ ಮಾಡ್ತೇವೆ. ಬನ್ನಿ ನೋಡೋಣ.
ನೆಲಮಂಗಲದ ಬಳಿ ಸೈಟ್ ತೆಗೆದುಕೊಳ್ಳಬೇಕು ಅನ್ನೋರಿಗೆ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಹೊಸ ಲೇಔಟ್ ನಿರ್ಮಾಣವಾಗ್ತಾ ಇದೆ. ಈ ಲೇಔಟ್ನ ಹೆಸರು ರಾಕ್ ರೆಸಿಡೆನ್ಸಿ ಅಂತ. ಲೇಔಟ್ ನಿರ್ಮಾಣ ಹಂತದಲ್ಲೇ ಸೈಟ್ ಬುಕ್ಕಿಂಗ್ ಪ್ರಾರಂಭವಾಗಿದ್ದು, ಅಯ್ಯೋ, ಈ ಜಾಗ ನನಗೆ ಗೊತ್ತೇ ಇರಲಿಲ್ಲ, ಗೊತ್ತಾಗಿದ್ರೆ ನಾನು ಕೂಡ ಒಂದು ಸೈಟ್ ತೆಗೆದುಕೊಳ್ತಾ ಇದ್ದೆ ಅನ್ನೋರಿಗೆ ಕೈಗೆಟುಕೋ ಬೆಲೆಯಲ್ಲಿ ಮೂವತ್ತು ಬೈ ನಲವತ್ತು, ಮೂವತ್ತು ಬೈ ಐವತ್ತು, ಕಾರ್ನರ್ ನಲವತ್ತು ಬೈ ಐವತ್ತು ಆಕಾರದಲ್ಲಿ ಸೈಟ್ಗಳು ಲಭ್ಯವಿದೆ. ವಿಶಾಲವಾದ ರಸ್ತೆ, ವಾಕಿಂಗ್ ಟ್ರ್ಯಾಕ್, ಇಪ್ಪತ್ತ ನಾಲ್ಕು ಗಂಟೆ electricity, separate T C, water line, sanitary, ಎರಡು ಸೈಟ್ಗಳಿಗೆ ಒಂದು ಗಿಡ ಬೆಳೆಸಿಕೊಳ್ಳಲು ಅವಕಾಶ, ಲೇಔಟ್ಗೆ ಸ್ವಂತ borewell, gated community compound wall ಸೇರಿದಂತೆ ಇನ್ನಷ್ಟು ಸೌಲಭ್ಯಗಳು ಸಿಗುವುದರಿಂದ ಸೈಟ್ ಪರ್ಚೇಸ್ ಮಾಡಿದ ಕೂಡಲೇ ಮನೆ ಕಟ್ಟಬಹುದು. ಇನ್ನು ಈ ಲೇಔಟ್ನ ಎಲ್ಲ ಸೈಟ್ಗಳು ಡಿ ಸಿ ಕನ್ವರ್ಷನ್, ಈ ಖಾತೆ ಲಭ್ಯವಿದೆ. ಎಲ್ ಐ ಸಿಯಿಂದ ಎಪ್ಪತ್ತು ಪರ್ಸೆಂಟ್ ಲೋನ್ ಫೆಸಿಲಿಟಿ ದೊರೆಯುತ್ತೆ. ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ನೇರವಾಗಿ ಸಂಪರ್ಕಿಸಿ ಅಥವಾ ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಆರು ನಾಲ್ಕು ಒಂದು ಏಳು ಒಂದು ಆರು ಹಾಗೂ ಒಂಬತ್ತು ಒಂಬತ್ತು ಒಂದು ಆರು ಒಂಬತ್ತು ಏಳು ಆರು ನಾಲ್ಕು ನಾಲ್ಕು ಐದು.